ಪ್ರಪ್ರಥಮ ಬಾರಿಗೆ ಅವರಿಬ್ಬರನ್ನ ಒಂದೇ ಫ್ರೇಮಲ್ಲಿ ನೀವೆಲ್ಲರೂ ನೋಡೋಕ್ ಸಾಧ್ಯ ಆಗುತ್ತೆ.
ಈ ಜಾಡ್ ಕಪ್ಪೆ ಈ ಜಾಡು, ನೀರಲ್ಲಿ ಬಿಡ್ತೀನಿ ತೇಲಾಡು.
ಪುರುಷ ಭರತನಾಟ್ಯ ಕಲಾವಿದ. ಏ ಹಾಯ್ ಶಿಶಿರ್ ಅಂದಿದ್ದೆ, ಹಯೋ ಅಂಕಲ್ ಅಂದಿದ್ದ. ಒಂದಷ್ಟು ಕಲಾ ಪ್ರಕಾರಗಳಲ್ಲಿ ಅವರ ಹೆಸರು ಯಾವಾಗ್ಲೂ ಕೂಡ ಚಿರಪರಿಚಿತ.
ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ಹೆಣ್ಮಗು ಬೇಕಾಗಿತ್ತು. ಆರ್ಟಿಸ್ಟ್ ಆಗಿರೋದ್ರಿಂದ ಹೆಣ್ಮಕ್ಳನ್ನ ತುಂಬಾ ಡೆಕೋರೇಟ್ ಮಾಡ್ಬೋದು. ನನ್ನ ಮದುವೆ ಆದ್ಮೇಲೆನೇ ನಾನು ಒಬ್ಬ ಮನುಷ್ಯ, ನಾನು ಒಬ್ಬ ಫ್ಯಾಮಿಲಿ ಮ್ಯಾನು, ನನಗೂ ಒಂದಷ್ಟು ರೆಸ್ಪಾನ್ಸಿಬಿಲಿಟಿ ಅದೆಲ್ಲ ಗೊತ್ತಾಗಿತ್ತು.
ನಮ್ಮ ತಂಡ ಹೋಗ್ತಿದೆ ಕಾಂಪಿಟೇಷನ್ಗೆ ಅಂದ್ರೆ ಎಲ್ಲರೂ ಹೆದರೋರು.
ಮೇಡಮ್, ನಿಮ್ ಗ್ರೂಪಲ್ಲಿ ಒಬ್ಬನೇ ಒಬ್ಬ ಹುಡುಗ ಇದ್ದ ನೋಡಿ, ಅವನೇ ಬೆಸ್ಟ್ ಡಾನ್ಸರ್ ಅಂತ. After so long years I am watching a perfect male dancer ಅಂತ ಮೈಕಲ್ ಓಪನ್ ಮೈಕಲ್ ಹೇಳಿದ್ರು.
hmm
ಅಭಿನಯ ಗಂಡು ಹುಡುಗರು ಮಾಡಬಾರ್ದು ಮಾಡಬಾರ್ದು.
ಮಾಡಬಾರ್ದು
ಇಂಡಸ್ಟ್ರಿ ಅವರೇ ಒಂದಷ್ಟು ಜನ ನನ್ನನ್ನು ಮಾತಾಡ್ಸಿದ್ದ ರೀತಿ, ಈಗ ಮಾತಾಡ್ಸೋ ರೀತಿ.
ಯಾವತ್ತು ಹೆಣ್ಮಗು ಬೇಕು ಅಂತಿದ್ರಲ್ಲ, ಹೆಣ್ಮಗು ಡ್ರೆಸ್ ಹಾಕ್ಸಿಲ್ವಾ?
ನನ್ ಚಿಕ್ಕ ಹುಡುಗನ ಫೋಟೋ ಇರೋದಲ್ಲ ಅದೇ ಜಾಸ್ತಿ. ಬಿಗ್ ಬಾಸ್ ಕಳ್ಸಿದ್ದು ಅದೇ ಫೋಟೋ ಚಿಲ್ಡ್ರನ್ಸ್ ಡೇಗೆ. ಯಾವತ್ತೋ ಒಂದಿನ ಸಿನಿಮಾ ಮಾಡ್ತೀನಿ, ನಾನು ಮಾಡೋ ಸಿನಿಮಾಗೆ ಆಡಿಯೋ ಲಾಂಚ್ಗೆ ಸುದೀಪ್ ಸರ್ನ ಗೆಸ್ಟ್ ಕರೆಸ್ತೀನಿ.
ಆ ಮೆಸೇಜ್ಗಳು ಒಂದೊಂದು ಒಂದೊಂದು ನೋಡ್ತಾ ಇದ್ರೆ, ಒಂದ್ ವೇಳೆ ಇವ್ನು ಹುಡುಗ ಅಲ್ಲದೆ ಹುಡುಗಿ ಆಗಿದ್ರೆ ನಂಗೆ ಲವ್ ಆಗ್ಬಿಡ್ತಿತ್ತು ಅಂತ ಒಳ್ಳೆ ಲ್ಯಾಂಗ್ವೇಜ್ ಅಂತ ಅವ್ರ ಸ್ಟೇಜ್. ನಾನು ವಿಜಯ ಕಾಲೇಜಲ್ಲಿ ಅವ್ನ ಅಡ್ಮಿಷನ್ ಮಾಡಿದಾಗ ಈ ಇದೆಲ್ಲ ಜಾತಿಗಳು ಹಾಕ್ಬಾರ್ದು ಅಂದ್ಬಿಟ್ಟು ನಾನು ಜಾತಿ ಕಾಲಂ ಖಾಲಿ ಬಿಟ್ಟು ಬಂದಿದ್ದೆ. ಡಿಪ್ರೆಷನ್ ಹೋಗ್ಬಿಟ್ಟಿದ್ದೆ. ನನ್ನ ಸುತ್ತ ಇರೋ ಹೆಣ್ಮಕ್ಳೆಲ್ಲರೂ ಕೂಡ ಒಂಥರ ಕಡೆಗಣಿಸೋದು. ಬಾಲ್ಯ ಎಲ್ಲ ನಡ್ಕೊಂಡ್ ಬಂದದ್ ನೋಡಿದ್ರೆ ನಾನು ಬೇರೆ ಏನೋ ಆಗ್ಬೇಕಾಗಿತ್ತು. ಯಾರ್ಯಾರು ನನ್ನನ್ನು ಕಂಡಮ್ ಮಾಡ್ತಾರೋ ಇಂಗ್ಲೀಷ್ ಬರಲ್ಲ ಅಂತ, ಅವ್ರು ಮಾತಾಡೋ ಇಂಗ್ಲೀಷು ನನ್ನನ್ನು ಯಾಕೆ
ತುಂಬಾ ಬೈಯಕ್ಕಾಗದೆ ಒಂಥರ ಅನ್ನೋರು, ಯಾಕಾದ್ರೂ ಹಾಕೊಂಡೆ ಅಂತ ಅನ್ನೋರು. ನೆಕ್ಸ್ಟ್ ಡೇ ಬೆಳಗ್ಗೆ ಸೆಟ್ಗೆ ಹೋದೆ. I think ನಾಲ್ಕು ಪೇಜ್ ಸೀನು, ಒಬ್ಬನಿದ ಡೈಲಾಗ್, ಸಿಂಗಲ್ ಶಾಟ್.
ನಮ್ಮ ಅಣ್ಣನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು ನಾನು ಒಂಬತ್ತನೇ ಕ್ಲಾಸ್ ಓದುವಾಗ. ಅಲ್ಲಿವರೆಗೂ ನಮ್ಮ ಅಣ್ಣ ನೋಡೇ ಇಲ್ಲ. Can you believe?
ಮಗನಿಗೆ ಗೊತ್ತಿಲ್ಲದೆ ಅಪ್ಪ ಏನೇನೆಲ್ಲ ಮಾಡಿರ್ತಾರಲ್ಲ, ಇಲ್ಲಿ ಕೂತ್ ಮಾತಾಡ್ತಿದಾರ, ಕಣ್ಣು ನೋಡಿ ಹೆಂಗ್ ಹೇಳ್ತಾ ಇದೆ.
Sorry.
It's okay.